ಎಲ್ಲಿದ್ದರೂ
ನನ್ನನ್ನು ಏನು ಮಾಡಬೇಡ, ನಿನಗೆ ಕೈ ಮುಗಿತೇನೆ, ನನ್ನನ್ನು ಬಿಟ್ಟು ಬಿಡು.
ಎಲ್ಲಿದ್ದರೂ ಬರಲೇಬೇಕು ನಿಮ್ಮಮ್ಮ ಈ ನಾಗರಾಜನ ತೋಟಕ್ಕೆಯ ಆಸರೆ ಪಡೆಯಲು. ಆ ಭಗತ್ ಸಿಂಗ್, ನನ್ನ ಕೈ ಕಚ್ಚಿದ ಈ ನಾಗರಮರಿಗೆ ಯಾವ ಶಿಕ್ಷೆ ಕೊಡಬೇಕು?
ಎಸ್ ಬಾಸ್,
ನಾನಂತೂ ಅವನ ಹಲ್ಲು ತೆಗಿಬೇಕಂತ ಮಾಡಿದಿ.
ಬೇಡ, ನನ್ನನ್ನು ನನ್ನ ತಾಯಿ ಹತ್ತಿರ ಕಳಿಸು.
ಕಳಿಸುತ್ತೇವೆ. ಆದರೆ ತಾಯಿ ಹತ್ತಿರವಲ್ಲ, ನಾಯಿ ಹತ್ತಿರ. ಜೀವ ಈ ನಾಯಿ ಎಲ್ಲ ಮುರಿದರೆ ಮುದ್ದಿ ಮುದ್ದಿ ತಿಂದು ಬದುಕುತ್ತದೆ. ಅದಕ್ಕಾಗಿ ಇದರ ಕಣ್ಣು ಕಿತ್ತಿ ಕೊರಗಿ ಕೊರಗಿ ಸಾಯುವಂತೆ ಮಾಡಬೇಕು.
Very good, very good idea. Fine.
ಅಮ್ಮ, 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 ಅಮ್ಮ.
Bhagat Singh,
Yes boss.
ಅವನ ಕಣ್ಣುಗಳನ್ನು ನಮ್ಮ ಮನೆ ನಾಯಿಗೆ ಬಿಸಾಕು.
ಆಯ್ತು ಬಾಸ್,
ಇವನನ್ನು ನಿರ್ಜನ ಪ್ರದೇಶಕ್ಕೆ ತಪ್ಪಿ ಬಾ.
ಆಯ್ತು ಬಾಸ್.
ಹಾ, ಹೋಗು. ಸಿದ್ದರಾಮಪ್ಪ, ಇಂದಿಗೆ ಮುಗಿಯಿತು ನಿನ್ನ ಕಥೆ. ಗಾಢ ನಿದ್ರೆಯಲ್ಲಿ ನಿನ್ನನ್ನು ಮುಗಿಸಿ ಬಿಡುವೆ. ಆ ಸಿದ್ದರಾಮಪ್ಪ, ಕತೆ ಮುಗೀತಾ?
ಏ ಚಾಂಡಲ, ನನ್ನ ಮಗುನ ಎಲ್ಲಿ ಬಚ್ಚಿಟ್ಟಿದೆಯಾ ಹೇಳ್ತೀಯ ತಾನೆ ನಾನು?
ಮಗು, ನಿನ್ನ ಮಗು ಈಗ ನಿರ್ಜನ ಪ್ರದೇಶಕ್ಕೆ ಹೋದಾಯ್ತು. ಬಿದ್ದು ನರಳುತ್ತಿರೋ ನಿಮ್ ತಂದೆಯನ್ನು ನೋಡು.
ಏ ಘಾತುಕ, ನನ್ನ ತಂದೆಯನ್ನು ಕೊಂದಂತೆ ನನ್ನ ಮಗುವನ್ನು ಇದೇ ರೀತಿ ಕೊಲೆ ಮಾಡಿದೆಯೇನೋ ಘಾತುಕ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ನಮ್ಮ ಹುಲಿಯ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದಿತ್ತೆ ಈ ಗುಲಾಬಿ.
ಗುಲಾಬಿ ಇದು ನೋಡುವುದಕ್ಕೆ ಗುಲಾಬಿ ಕಣೋ, ಆದ್ರೆ ಅದರ ಸುತ್ತಲೂ ಮುಳ್ಳಿರುತ್ತದೆ ಮಾತ್ರ ಮರೆಯಬೇಡ. ನಿಮಗೆ ಸರಿಯಾದ ಶಿಕ್ಷೆಯನ್ನು ಕೊಡದೆ ನಾನು ಬಿಡುವುದಿಲ್ಲ, ನಿಮ್ಮನ್ನು ಕೊಲೆ ಮಾಡಿ ತೀರುತ್ತೇನೆ.
ಇವನೇ sir Nagaraj.
Welcome, welcome inspector, welcome. ಬನ್ನಿ.
ಬರೇ ಇನ್ಸ್ಪೆಕ್ಟರ್ ಅಲ್ಲ, ಇನ್ಸ್ಪೆಕ್ಟರ್ ಸೋಮಶೇಖರ.
ಗೊತ್ತು, ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ ಕೂತ್ಕೊಳ್ಳಿ.
ಕೂಡಲು ಬಂದಿಲ್ಲ ನಾಗರಾಜ್.
ಯಾಕೆ,
ನಿನ್ನನ್ನು ಒತ್ತು ಒಯ್ಯಲು ಬಂದಿರುವೆನು.
ಯಾವ ಕಾರಣಕ್ಕೆ?
ಭಾಗ್ಯಶ್ರೀ ಕಂಪ್ಲೇಂಟ್ ಕೊಟ್ಟಿದ್ದಕ್ಕಾಗಿ.
ಸರಿ, ಬಂಧಿಸುವಂತೆ. ಬಂಧಿಸಬೇಕಾದದ್ದು ನನ್ನನ್ನಲ್ಲ, ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ತನ್ನ ತಂದೆಯನ್ನು ಕೊಲೆ ಮಾಡಿವರಲ್ಲ, ಅವರಿಗೆ ಕೊಡ್ರಿ ಶಿಕ್ಷಣ.
ಹೌದೇನಮ್ಮ, ನಿನ್ನ ತಂದೆಯನ್ನು ನೀನೇ ಕೊಲೆ ಮಾಡಿರುವೆಯಾ?
ಕೊಲೆ ಮಾಡಿದ ಚಾಕು ಇನ್ನು ಕೈಯಲ್ಲಿರುವಾಗ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕೇ ಇನ್ಸ್ಪೆಕ್ಟರ್?
ಪೊಲೀಸರೇ, ಬೇಗನೆ ಇವರನ್ನು ಆಸ್ಪತ್ರೆಗೆ ಸಾಗಿಸಿ ಇವರನ್ನು ಅರೆಸ್ಟ್ ಮಾಡಿ.
Yes sir.
ಮೈದುನ, ನಿಜವಾಗ್ಲೂ ಇದು ನಾನು ಕೊಲೆ ಮಾಡಿಲ್ಲಪ್ಪ. ನನ್ನ ತಂದೆಯನ್ನು ನಾನು ಕೊಲೆ ಮಾಡಿಲ್ಲ. ನನ್ನ ತಂದೆಯನ್ನು ಕೊಲೆ ಮಾಡಿದ್ದು ಇದೇ ನೀಚನೆ. ನಾನು ನನ್ನ ಮಗನನ್ನು ನೋಡ್ಬೇಕಂತ ಇಲ್ಲಿಗೆ ಬಂದಿದ್ದೆ.
ನೋಡ
ಆದ್ರೆ ನನ್ನ ತಂದೆ ಕಿರುಚುವುದನ್ನು ಕೇಳಿ ನಾನು ಓಡಿ ಹೋದೆ. ಅದೇ ಕತ್ತಿಯನ್ನು ನಾನು ಕಿತ್ತು ಕೈಯಲ್ಲಿ ಹಿಡಿದುಕೊಂಡೆ. ಯಾಕಪ್ಪ ಈ ನಿನ್ನ ಅತ್ತಿಗೆ ಮೇಲೆ ನಿನಗೆ ವಿಶ್ವಾಸವಿಲ್ಲವೇನಪ್ಪ?
ನೋಡಮ್ಮ, ಮುಚ್ಚಮ್ಮ ಬಾಯಿ. ಕೊಲೆ ಮಾಡಿದ ವ್ಯಕ್ತಿಯ ಕೈಯಲ್ಲಿ ಮುಚ್ಚಮ್ಮ ಬಾಯಿ. ಅತ್ತಿಗೆಯಂತೆ ಅತ್ತಿಗೆ, ಸ್ವಲ್ಪ ಆದರೂ ನಾಚಿಕೆ ಇಲ್ಲವೇ ನಿನಗೆ? ನಿನ್ನ ಕೃತ್ಯಗಳ ಮೊದಲ ದಿನ ಮನೆಗೆ ಬಂದಾಗ ನಾಗರಾಜ ತಿಳಿಸಿದ್ದಾನೆ. ಪೊಲೀಸರೇ, ಎಳೆದುಕೊಂಡು ನಡೆಯಿರಿ ಇವರನ್ನು. ಸರಿಯಾ?
ಇಲ್ಲ ಸರ್, ಅವಳಂತವಳಲ್ಲ.
ಮುಚ್ಚಿರಿ ಬಾಯಿ. ಕೊಲೆ ಮಾಡಿದ ವ್ಯಕ್ತಿ ಕೈಯಲ್ಲಿ ಚಾಕು ಹಿಡಿದು ನಿಂತಿರುವಾಗ ನೀವು ನಮಗೆ ಉಪದೇಶ ಹೇಳಬೇಕಾಗಿಲ್ಲ.
ಮೈದುನ, ಕೈ ತುತ್ತು ಉಣಿಸಿ ಬೆಳೆಸಿದ ಈ ನಿನ್ನ ಅತ್ತಿಗೆಗೆ ಇಂಥ ಶಿಕ್ಷೆ ಏಕಪ್ಪ? ಬೇಡಪ್ಪ ಮೈದುನ, ನನ್ನನ್ನು ಬಿಟ್ಟು ಬಿಡು.
ನೋಡಮ್ಮ, ನಮ್ಮ ಕಾನೂನಿಗೆ ಅಣ್ಣ, ಮೈದುನ, ಅತ್ತಿಗೆ, ತಂದೆ, ತಾಯಿ ಯಾವ ಸಂಬಂಧವಿಲ್ಲ. ಏನಿದ್ದರೂ ಕೋರ್ಟಿನಲ್ಲಿ ವಾದ. ನೋಡಮ್ಮ, ವಿಶ್ವಾಮಿತ್ರರ ವಾದಕ್ಕೆ ಹರಿಶ್ಚಂದ್ರ ಸ್ಮಶಾನ ಕಾಯಬೇಕಾಗಿತ್ತು. ಒಬ್ಬ ಕೇವಲ ಅರಸನ ಮಾತಿಗೆ ಸೀತೆಯ ಪರಿಚಯ ಕೊಡಬೇಕಾಗಿತ್ತು. ನಮ್ಮ ಕೈಯಲ್ಲಿ ಏನಿದೆ ತೀರ್ಮಾನಿಸುವುದು ನ್ಯಾಯಾಲಯ. ಪೊಲೀಸರೇ ಕರೆದುಕೊಂಡು ನಡೆಯಿರಿ. ನಾಗರಾಜ್, ನೀನು ಈ ಕಬ್ಬಿಣದ ಸಂಕೋಲಿಗೆ ಶರಣಾಗತನಾಗಿ ಪೊಲೀಸ್ ಸ್ಟೇಷನ್ಗೆ ನಡೆಯಿರಿ.
ನಾನೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಇನ್ಸ್ಪೆಕ್ಟರ್?
ಭಾಗ್ಯಶ್ರೀ ಕಂಪ್ಲೇಂಟ್ ಪ್ರಕಾರ ನಾವು ನಿನ್ನನ್ನು ಬಂಧಿಸಲೇಬೇಕು.
ನಾಗರಾಜನನ್ನು ಬಂಧಿಸಬೇಡಿ.
ಯಾರು ನೀನು? ಅವನಿಗೆ ನಿನಗೂ ಏನು ಸಂಬಂಧ? ಬಂಧಿಸಬೇಡೆನ್ನುವುದಕ್ಕೆ ಏನಾದರೂ ಆಧಾರವಿದೆಯಾ?
ನೀವು ಸುಳ್ಳತನದಿಂದ ಬಂಧಿಸಿರುವುದೇ ನಾನು ಮುಂಗಡ ಕೋರ್ಟ್ ಮೇಲೆ ತಂದಿರುವೆ, ತೆಗೆದುಕೊಳ್ಳಿ. ಮೇಲಾಗಿ ಇವನು ಬಿಸ್ನೆಸ್ ನನ್ನ ಒಳ್ಳೆಯ ವ್ಯಕ್ತಿ.
ಹೌದೇ? ಹಾಗಾದರೆ ನೀವು ಸ್ಟೇಷನ್ಗೆ ನಡೆಯಿರಿ, ಸಹಿ ಮಾಡಿ ಬರುವಂತರಿ.
ಆಯ್ತು ನಡಿ ಸರ್.
ಇಲ್ಲ ಪರಮೇಶಿ, ನನ್ನನ್ನು ಅರೆಸ್ಟ್ ಮಾಡಲು ಬಂದು ತಲೆ ತಗ್ಗಿಸ್ಬೇಕಂತ ಯೋಚನೆ ಮಾಡಬೇಕಾಗಿಲ್ಲ. ನಿನಗೆ ಒಂದು ಚಿಕ್ಕ ಕಾಣಿಕೆ ಕೊಡ್ತೀನಿ. ನಾಳೆ ನೀನು ಕೋರ್ಟ್ನಲ್ಲಿ ವಾದಿಸಬಾರ್ದು, ತಿಳಿತೆ?
ಯಾರಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಹಣ? ನಾಳೆಯಿಂದ ಇದೇ ಕ್ರಿಮಿನಲ್ ಕೇಸಿನಲ್ಲಿ ನಾನು ಲಾಯರ್ನಾಗಿ ಬರುತ್ತೇನೆ. ನಿನಗೆ ನೀಡುವ ಅತಿಥಿ ಸತ್ಕಾರ ನೀನೇ ನೋಡುವಂತೆ.
ಏನಂದ್ರೆ ನಾಳೆ ನೀನು ಈ ಕೇಸಿನಲ್ಲಿ ಭಾಗವಹಿಸುವ ಹೀಗೆ ನಿನ್ನ ಕೇಸನ್ನು ಖಂಡಿತ ಪರಮೇಶ್.
ಏ, ನಾನು ಒಳ್ಳೆಯವನಕ್ಕೆ ಒಳ್ಳೆಯವನು ಇರುತ್ತ ಬಂದ್ರೆ ನಾನು ಬರುವ ಏಸಿ ಇನ್ನೊಬ್ಬರು ಅಂಗಲ ತಿಂದು ಬದುಕುವ ನಾಯಿ. ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಹೆಣ ಬೀದಿಗೆ.
ನ್ಯಾಯ ಕೊಡಿಸಲು ನಿಮ್ಮಪ್ಪ ಏನ್ ನ್ಯಾಯಾಧೀಶನಲ್ಲ, ಸರ್ಕಾರ ಏನ್ ನಿನ್ ಕೈಯಲ್ಲಿಲ್ಲ.
ಗಟ್ಟಿ ನಿಲ್ಲದ ಸರ್ಕಾರ, ಗಟ್ಟಿ ನಿಲ್ಲದ ಪೊಲೀಸರ ತಪ್ಪಿದೆ. ನಿಷ್ಠರವಾಗಿ ವಾದ ಮಾಡುವ ನಿಮ್ಮಂತ ಕರೆ ಕೋರ್ಟ್ ವಕೀಲರು ನಮ್ಮ ದೇಶದಲ್ಲಿ ಇರುವುದರಿಂದಲೇ ನಮ್ಮಂತವರು ಹುಲಿಯಾಗಿ ಬಾಳುವುದರಲ್ಲಿ ತಪ್ಪೇನಿಲ್ಲ.
ನಿನ್ನನ್ನು ಇಲ್ಲೇ ಕೊಲೆ ಮಾಡಿದ್ರು ಯಾರು ಕೇಳೋರಿಲ್ಲ.
ಏ, ಸಿಕ್ಕ ಸಿಕ್ಕವರ ಕೊಲೆ ಗುಂಡಿಟ್ಟು ಕೊಲ್ಲಲು ನೀನೇನು ಈ ದೇಶದಿಂದಲೂ ಬಂದ ಬ್ರಿಟಿಷ್ ನಾಯಿ ಅಲ್ಲ. ನೋಡು, ನಾನು ತೊಟ್ಟ ಈ ಕೋಟಿನಿಂದಲೇ ನಿನ್ನನ್ನು ಶಿಕ್ಷೆ ಆಗುವರು ಬಿಚ್ಚುವುದಿಲ್ಲ. ಒಂದು ವೇಳೆ ಈ ಕೇಸಿನಲ್ಲಿ ನಾನು ಸೋತರೆ ನನ್ನ ಕೋಟನ್ನು ನಿನ್ನ ನಾಯಿಗೆ ತೊಡಿಸಿ ನಿನ್ನ ನಾಯಿ ಮಾಡುವ ಕೆಲಸ ನಾನೇ ಮಾಡುತ್ತೇನೆ. ಇದೇ ಬರುತ್ತೇನೆ. It is my challenge.
Bhagat Singh, ಇವನಂತೂ ಚಾಲೆಂಜ್ ಮಾಡಿ ಹೋದ. ನೀನು ನಮ್ಮ ಕಂತಿನ ನೋಟನ್ನು ಸೂಟ್ಕೇಸ್ ತುಂಬ್ಕೊಂಡು ಹೋಗಿ ಆ ಡಾಕ್ಟರ್ ಬಾಯಿಗೆ ತುರುಕಿ ಬಾ.
Right boss,
ಯಾಕಂದ್ರೆ ಆ ಸಿದ್ದರಾಮಪ್ಪ ಬದುಕಿದ್ರೆ ನಾವ್ಗೆ ಶಿಕ್ಷೆ ಆಗ್ಬೋದು. ಮೊದಲು ಹೋಗಿ ಆ ಡಾಕ್ಟರ್ ಬಾಯಿಗೆ ತುರುಕಿ ಅವನಿಗೆ ಅಲ್ಲೇ ಇಂಜೆಕ್ಷನ್ ಕೊಟ್ಟು ಸಾಯಿಸೋದು ತಿಳಿಸ್ಬಾ.
right boss.
ನಾನೊಬ್ಬ ಒಳ್ಳೆ ಲಾಯರ್ ನೋಡಿ ಬರ್ತೀನಿ. ಹಾ, ಹೋಗು.
ಏಯ್ ಮಗನೇ ನಾಗ, ಈಗ ನೀನು ಹೊರಗಡೆ ಹೋದದ್ದು ಒಳ್ಳೆಯದೇ ಆಯಿತು. ನಿನ್ನ ಮನೆಯಲ್ಲಿರುವ ನಂಬರ್ 2 ವ್ಯವಹಾರದಲ್ಲಿ ನೋಟಿನ ಮಸಿ ಮತ್ತು ಗುಂಡು ಪಿಸ್ತೂಲು ಯಾವ ಜಾಗದಲ್ಲಿ ತಯಾರಿಸುತ್ತೆ ಎನ್ನುವುದನ್ನು ಪರಿಚಿತಲು ಒಳ್ಳೆಯ ಸಮಯ. ಮೊದಲು ಸೂಟು ಕೆಲಸ ಹೊತ್ತುಕೊಂಡು ಹೋದ ಭಗತ್ ಸಿಂಗನನ್ನು ಅರೆಸ್ಟ್ ಮಾಡಿಸಲೇಬೇಕು. ಹಲೋ ಪೊಲೀಸ್ ಸ್ಟೇಷನ್, ನಾನು ಸಿಐಡಿ ಮಾತನಾಡ್ತೇನೆ. PSI ಸಾಬ್ರಿ, ನಾಗರಾಜನ ಮನೆಯಿಂದ ಒಬ್ಬ ವ್ಯಕ್ತಿ ಹಸಿರು ಬಣ್ಣದ ಸೂಟಿ ಕೇಸಿನಲ್ಲಿ ಕಂತಿನೋಡು ತುಂಬಿಕೊಂಡು ಡಾಕ್ಟರ್ಗೆ ಲಂಚ ಕೊಡಲು ಹೋಗಿದ್ದಾನೆ. ನೀವು ಇವನನ್ನು ಆಸ್ಪತ್ರೆ ಮುಟ್ಟ ಮೊದಲೇ ಅರೆಸ್ಟ್ ಮಾಡಲೇಬೇಕು. ನಂತರ ಭೇಟಿ ಆಗುತ್ತೇನೆ. ಓಕೆ.